ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನಾಳೆ ಅಂದರೆ ಮೇ ಇಪ್ಪತ್ತೊಂದನೇ ತಾರೀಕು ನಮ್ಮ ಕರ್ನಾಟಕದಿಂದ ದುಬಾರೆ ಎಲಿಫೆಂಟ್ ಕ್ಯಾಂಪ್ ಹಾಗೂ ಹಾರಂಗಿ ಎಲಿಫೆಂಟ್ ಕ್ಯಾಂಪ್ ಮತ್ತು ಸಕ್ಕರೆಬೈಲು ಶಿವಮೊಗ್ಗ ಜಿಲ್ಲೆಯಿಂದ ನಮ್ಮ ಆನೆಗಳು ಅಂದರೆ ಆರು ಆನೆಗಳು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ. ಇದರ ಹಿಂದೆ ಎಷ್ಟು ರೋಚಕವಾದಂಥ ಕತೆ ಇದೆ ಅಂತ ನಿಮಗೇನಾದರೂ ಅನಿಸಿದರೆ ದಯವಿಟ್ಟು ಈ ವಿಡಿಯೋ ಯಾರು ಎಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಶೇರ್ ಮಾಡಿ. ನಮ್ಮ ಕರ್ನಾಟಕ ಸರ್ಕಾರ ಈ ವಿಷಯಗಳಲ್ಲಿ ಯಾಕೆ ಈ ಥರ ತಪ್ಪು ಮಾಡುತ್ತೆ ಅನ್ನೋದು ಮಾತ್ರ ಗೊತ್ತಾಗಲ್ಲ. ಏನೇ ಆಗಲಿ, ಯಾವುದೇ ಒಂದು ವ್ಯಕ್ತಿಗಳನ್ನು ಅವರು ಅಷ್ಟು ಹಚ್ಚಿಕೊಂಡಿದ್ದಾಗಲಿ ಅಥವಾ ಯಾವುದೇ ಒಂದು ಪ್ರೀತಿ ಮಾಡೋ ಹುಡುಗ ಹುಡುಗಿ ಆಗಲಿ ಒಬ್ರನ್ನೊಬ್ಬರು ಬಿಟ್ಟೋದಾಗ ಎಷ್ಟು ಮನಸ್ತಾಪಗಳು, ಎಷ್ಟು ಬೇಜಾರಾಗುತ್ತೆ, ಎಷ್ಟು ಕಷ್ಟದಿಂದ ಇರ್ತಾರೆ ಅನ್ನೋದನ್ನು ನಾವು ಆ ಸಿಚುವೇಶನಲ್ಲಿ ನೋಡ್ತೀವಿ. ಆದರೆ ನೀವು ಇವತ್ತು ನೋಡ್ತಾರೋ ಸಿಚುವೇಶನ್ನೇ ಬೇರೆ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಕೈಗೊಂಡಿರುವ ಈ ತೀರ್ಮಾನ ಎಷ್ಟೋ ಪ್ರಾಣಿ ಪ್ರಿಯರಿಗೆ ತುಂಬ ತುಂಬಲಾರದಂಥ ಒಂದು ನಷ್ಟ ಆಗಿದೆ. ನಾವು ಅರ್ಜುನ ಆನೆಯನ್ನು ಕಳ್ಕೊಂಡ್ವಿ. ಈಗ ಕಂಜನ್ ಮತ್ತು ಕರ್ಣ ಹಾಗೂ ಜೂನಿಯರ್ ಅಭಿಮನ್ಯು ಸಕ್ಕರೆಬೈಲಿಂದ ಹಾಗೂ ದುಬಾರೆ ಎಲಿಫೆಂಟ್ ಕ್ಯಾಂಪಿಂದ ಇಷ್ಟು ಆರು ಆನೆಗಳನ್ನು ನಾವು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ತುಂಬ ಬೇಜಾರಾಗುತ್ತೆ. ನಮಗೆ ಬೇಜಾರಾಗೋದಿರಲಿ, ಅಲ್ಲಿರತಕ್ಕಂತಹ ಆ ಪ್ರೀತಿ ವಿಶ್ವಾಸ ಹಾಗೂ ಮಾಸ್ತಿ ಆನೆ ಕೂಡ ನೀವು ನೋಡ್ತಾ ಇದ್ದೀರಾ, ಅವನು ಕೂಡ ಹೋಗ್ತಾ ಇದ್ದಾನೆ. ಆದರೆ ಮಾಸ್ತಿ ಆನೆ ಮಾವುತರಾದಂಥ ಅಭಿಯಣ್ಣನವರು ಎಷ್ಟು ಬೇಜಾರಾಗಿದ್ದಾರೆ ಅಂದರೆ ಅದು ಅವರಿಗೆ ಮಾತ್ರ ಗೊತ್ತು. ನಾವು ಈ ವಿಡಿಯೋ ಮೂಲಕ ಹೇಳ್ಬೋದು, ನಾವು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ಬೋದು. ಆದರೆ ಆ ಪ್ರೀತಿ ಇದ್ದಂಥ ಆ ಪ್ರಾಣಿಗಳಲ್ಲಿ ಎಷ್ಟು ಪ್ರೀತಿ ಇರುತ್ತೆ ಅಂದರೆ ಹೇಳೋಕ್ಕಾಗದಷ್ಟು ಮಾವುತರ ಮತ್ತು ಆನೆಗಳ ಮಧ್ಯೆ ಪ್ರೀತಿ ಇರುತ್ತೆ. ಅದೇ ಅವ್ರು ಹೇಳದ ರೀತಿಯಲ್ಲಿ ಅವು ಕೇಳ್ತವೆ. ನಾವೇನಾದರೂ ಹೋದರೆ ಸೊಂಡ್ಲಲ್ಲಿ ಒಡೆದು ಕಳಿಸ್ತವೆ. ಇದಂತ ನೆನ್ಪಿಟ್ಕೊಳ್ಳಿ. ಹಾಗಾಗಿ ನಾನು ನನ್ನ ಒಂದು ವಿಷಯ ಏನಪ್ಪ ಅಂದರೆ, ಇಷ್ಟು ಚಿಕ್ಕದ್ರಿಂದ ಆನೆಗಳನ್ನು ಪಳಗಿಸಿ ಇವ್ರು ಹೇಳೋ ಥರ ಕೇಳ್ಕೊಂಡಿಟ್ಟಿರ್ತಾರೆ. ಆದರೆ ಇವತ್ತು ಅದನ್ನು ಕಳಿಸ್ಕೊಡ್ತಾ ಇದ್ದೀವಿ ಅಂದರೆ ನಮಗೆ ತುಂಬ ಬೇಜಾರಾಗುತ್ತೆ, ಅವ್ರಿಗೆ ಇನ್ನೆಷ್ಟು ಬೇಜಾರಾಗಿರಬೇಕು ಅಲ್ವಾ? ಹೇಳೋ ರೀತಿಲಿ ನೋಡಿ, ಆ ಮಾಸ್ತಿ ಆನೆ ಎಷ್ಟು ಚೆನ್ನಾಗಿ ನಮಸ್ಕರಿಸ್ತಾ ಇದೆ ಅಂದರೆ ನಮಗೆ ತುಂಬ ಖುಷಿಯಾಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ದರೆ ಅಲ್ವಾ? ಯಾಕೆ ಈ ಥರ ತೀರ್ಮಾನ ತಗೊಂಡ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ ಅಂದರೆ, ದಯವಿಟ್ಟು ಈ ಥರ ಎಲ್ಲ ನಿಲ್ಲಿಸಿ, ನಮ್ಮ ಕರ್ನಾಟಕದಿಂದ ಅಲ್ಲಿ ಕೊಡೋ ಅಂಥದ್ದನ್ನ ನಿಲ್ಲಿಸಿ ದಯವಿಟ್ಟು. ಯಾಕೆಂದರೆ ಇನ್ನು ಮುಂದೆ ಈ ಥರ ಆಗಬಾರ್ದು. ಯಾಕೆಂದರೆ ಅಷ್ಟೆಲ್ಲ ಕಷ್ಟಪಟ್ಟು ಒಂದು ಪ್ಲೇಸಿಂದ ಒಂದು ಪ್ಲೇಸ್ಗೆ ಅವು ವರ್ಗಾವಣೆ ಆದಾಗ ತುಂಬಾ ಬೇಜಾರಾಗುತ್ತೆ ಮನಸ್ಸಿಗೆ, ಅವಕ್ಕೂ ಅಷ್ಟೇ ಬೇಜಾರಾಗುತ್ತೆ. ಅಲ್ಲಿ ಹೋಗಿ ಹೊಂದ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ ನಿಜವಾಗ್ಲೂ. ಈಗ ದುಬಾರೆ ಎಲಿಫೆಂಟ್ ಕ್ಯಾಂಪಲ್ಲಿ ನೀವು ಮಾಸ್ತಿಯನ್ನೇ ನೋಡ್ತಾ ಇದ್ದೀರಾ. ಪಾಪ ಅವನು ಏನೋ ಆರಾಮಾಗಿ ಅವನ ಲೈಫಲ್ಲಿ ಜಾಲಿ ಮಾಡ್ಕೊಂಡು ತಿಂತಾ ಇದ್ದ. ಆದರೆ ನೀವು ಅವನ್ನ ಕಳಿಸ್ಬಿಟ್ರೆ ಅವು ಎಷ್ಟು ಬೇಜಾರಾಗಲ್ಲ. ಅಭಿಯಣ್ಣ ಅವ್ರಿಗೆ ಆ ದೇವರು ಆ ಶಕ್ತಿ ಕೊಡಲಿ, ಅದನ್ನು ತುಂಬುವಂಥ ಶಕ್ತಿ ಕೊಡಲಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಕರ್ಣ ಆನೆ ಹಾರಂಗಿ ಎಲಿಫೆಂಟ್ ಕ್ಯಾಂಪ್ ಅಲ್ಲಿಂದನೂ ಕೂಡ ಆನೆ ಹೋಗ್ತಾ ಇದೆ. ಅಲ್ಲಿ ಒಂದು ಶ್ರೀರಾಮ ಎಂಬ ಒಂದು ಆನೆಗೆ ಕಣ್ಣು ಕಾಣಲ್ಲ, ಎರಡು ಕಣ್ಣು ಏನು ಬೇರೆ ಆನೆ ಹಿಡಿಯೋಕ್ಕೆ ಹೋದಾಗ ದಂತದಿಂದ ತಿವಿದಂಥ ಕಾರಣದಿಂದ ಎರಡು ಕಣ್ಣು ಕಾಣಲ್ಲ. ಹಾಗಾಗಿ ಆ ಆನೆನೂ ಕೂಡ ಶ್ರೀರಾಮ ಆನೆ ಅಲ್ಲೇ ಇರುತ್ತೆ, ಕರ್ಣ ಆನೆ ಮಾತ್ರ ಹೋಗುತ್ತೆ. ನೀವು ಇಲ್ಲೇ ನೋಡ್ತಾ ಇರ್ಬೋದು, ಎಲ್ಲರೂ ಬೆಳಗ್ಗೆ ಎದ್ದು ನಾವು ಯಾವ ಥರ ತಿಂಡಿ ಮಾಡಿ ಆರಾಮಾಗಿ ಡ್ಯೂಟಿಗೆ ಬರ್ತೀವೋ ಹಾಗೆ ಇವ್ರುಗಳು ಕೂಡ ಆ ಪ್ರೀತಿ ಒಂದು ಬಾಂಡಿಂಗ್ ಇದೆಯಲ್ಲ ಆನೆ ಮತ್ತು ಮಾವುತರ ನಡುವೆ, ಅವರ ಮಕ್ಕಳ ನಡುವೆ, ಎಷ್ಟು ಚಂದ ನೋಡಿ. ಆರಾಮಾಗಿ ಹೋಗಿ ನೀರು ಕುಡ್ಕೊಂಡು ಇವಾಗ ಗರಿಕೆ ಹುಲ್ಲನ್ನು ತಿಂದು ನಂತರ ಇವರು ಕಾಡಿಗೆ ಬಿಟ್ಬಿಡ್ತಾರೆ. ಕಾಡಲ್ಲಿ ಆರಾಮಾಗಿ ಹೋರಾಡ್ಕೊಂಡು ಮತ್ತೆ ಸಂಜೆ ಬರ್ತಿತ್ತು. ಮತ್ತು ಇವರು ಕರ್ಕೊಬಂದು ಎಲ್ಲಿ ಆ ಕ್ಯಾಂಪಿನಲ್ಲಿ ಅವರು ಆನೆಗಳನ್ನ ನಿಲ್ಲಿಸ್ತಿದ್ರು. ಸೊ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸಿ. ಈಗ ಅರ್ಜುನ ಆನೆನ ಕಳ್ಕೊಂಡು ತುಂಬ ಕಷ್ಟಪಡ್ತಾ ಇದೆ ನಮ್ಮ ಕರ್ನಾಟಕ, ಆಯಿತಾ? ಪ್ರಾಣಿ ಪ್ರಿಯರೇ ಆಗಲಿ, ಯಾರೇ ಜನರೇ ಆಗಲಿ. ಆದರೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಥರ ಆನೆಗಳನ್ನೇ ಆಗಲಿ ಪ್ರಾಣಿಗಳನ್ನೇ ಆಗಲಿ ವರ್ಗಾವಣೆ ಮಾಡೋದನ್ನ ನಿಲ್ಲಿಸಿ. ಯಾಕೆಂದರೆ ಅವು ಇಲ್ಲೇ ಹುಟ್ಟಿದವೆ, ಇಲ್ಲೇ ಹೋಗಬೇಕು. ಇಲ್ಲಿಂದ ಹುಟ್ಟಿ ಇಲ್ಲಿಂದ ಎಲ್ಲ ಪ್ರೀತಿ ಒಂದು ವಾಸ್ತವ್ಯವನ್ನು ಬೆಳೆಸ್ಕೊಂಡು ಬೇರೆ ಕಡೆ ಹೋಗಿ ಅದನ್ನು ನನಗೆ ನೆನೆಸ್ಕೊಳ್ಳೋಕೆ ಒಂಥರ ಬೇಜಾರಾಗುತ್ತೆ. ಅದಾಗೋದ್ಕಿಂತ ನಮ್ಮ ಕರ್ನಾಟಕದಲ್ಲೇ ಹುಟ್ಟಿ ನಮ್ಮ ಕರ್ನಾಟಕದಲ್ಲೇ ಇದ್ದು ಹೋಗೋಂಥ ಒಂದು ಸನ್ನಿವೇಶ. ಆದರೆ ಯಾಕೆ ಇವು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದನ್ನು ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಡಿ, ಇನ್ನು ಮುಂದೆ ಈ ಥರ ಮಾಡೋಕ್ಕೆ ಹೋಗಬೇಡಿ. ಇವತ್ತೇನೋ ನೀವು ಕಳಿಸ್ಬಿಡ್ತೀರಾ, ನಿಮ್ಮ ಖುಷಿಗೆ ಏನೋ ಕಳಿಸೇ ಬಿಡ್ತೀರಾ, ಹೊಂಟೋಗ್ತವೆ ಅವು, ಆಯಿತಾ? ಅಲ್ಲಿ ಹೋಗಿ ಹೊಂದ್ಕೊಳ್ಳೋವಂಥ ನೇಚರ್ಗೆ ಸಿಚುವೇಶನ್ ಆಯ್ತಲ್ಲ, ಅದು ತುಂಬ ಕಷ್ಟ. ಈ ವಿಡಿಯೋ ನೋಡಿದ್ರಾದರೂ ಯಾರೇ ಪ್ರಾಣಿ ಪ್ರಿಯರಿಗೆ ಈ ವಿಡಿಯೋ ಅರ್ಥ ಆಗಿದ್ದರೆ ನಿಜವಾಗ್ಲೂ ನೀವು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತುತ್ತೀರಾ ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಾಯಿ ಚಾಮುಂಡೇಶ್ವರಿ ಈ ಆರು ಆನೆಗಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಅವು ಎಂದಿನಂತೆ ನಮ್ಮ ಕರ್ನಾಟಕದಲ್ಲಿರೋಂಥ ಜನತೆಗಳನ್ನ, ಅವು ಓಡಾಡಿದಂಥ ಒಂದು ಜಾಗಗಳನ್ನ ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.